ಕಾಂಗ್ರೆಸ್ನವರು ಗುಡಿರ್ ಗಂಡಾರಗಳಲ್ಲಿ ಎಲ್ಲ ಇದು ಮಾಡ್ತಿದ್ದ ಸಿದ್ದರಾಮಯ್ಯ ಸರ್ಕಾರ ಇದ್ರ ಶಾಮೀಲಿದೆ ಅಂತ ಬಿಜೆಪಿ ಸರ್ಕಾರ.
ಏನು ಮಾಡ್ತಾರೆ? ಏನು ಮಾಡ್ತಾರೆ?
ವಕ್ಫ್ ವಿಚಾರದಲ್ಲಿ ಕಾಂಗ್ರೆಸ್ನವರು ಗುಡಿ ಗುಂಡಾರಗಳನ್ನು ವಕ್ಫ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿನವರು. ಏನು ಹೇಳಕ್ಕೆ?
BJP ಅವ್ರಿಗೆ ಬೇರೆ ಕೆಲಸ ಎಲ್ಲ ಅವ್ರು ಮಾಡೇ ಮಾಡ್ತಾರೆ. ವಕ್ಫ್ ಒಂದು ಸಂಸ್ಥೆ, ಅದರಿಂದ ಕಾನೂನು ಇದೆ. ಯಾರಿಗೆ ಅನ್ಯಾಯ ಆಗಿದೆ ಅದಕ್ಕೆ ಅಪೀಲ್ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಅದರಿಂದ ಆಗಿದ್ದು ಹೆಚ್ಚು ಅನ್ಯಾಯ ಮುಸ್ಲಿಮ್ಗಾಗಿದೆ. ಲೆಕ್ಕ ತೆಗೆದು ನೋಡ್ಬೇಕು ನಾವು. 70ರಷ್ಟು ಅದರಲ್ಲಿ ನೋಟಿಸ್ ಪಡೆದವರು ಮುಸ್ಲಿಮರಿದ್ದಾರೆ. ಹಿಂದೂಗಳೊಂದು 25% ಇರ್ಬೋದು. ಆದರೂ ಕೂಡ ಅದಕ್ಕೆ ಕೋರ್ಟ್ ಇದೆ, ಕಾನೂನು ಇದೆ, DC ಇದೆ, ಸರ್ಕಾರ ಇದೆ. ಸೊ ಅಲ್ಲಿ ಬಂದರೆ ಪರಿಹಾರ ಮಾಡ್ತೀವಿ ಅಂತ ಈಗಾಗಲೇ CM ಅವ್ರು ಹೇಳಿದ್ದಾರೆ. ಅಂತಾರೆ ಯಾರ ಎಫೆಕ್ಟ್ ಆಗಿದ್ದರೆ, ಅವ್ರಿಗೆ ತೊಂದರೆ ಆಗಿದ್ದರೆ ಸರ್ಕಾರ ಇದೆ, ಬಂದವರು ಅದನ್ನು ತಮ್ಮ ಮನವಿಯನ್ನು ಕೊಡಬಹುದು ಪ್ರಾಧಿಕಾರಕ್ಕೆ.
ಸರ್, KPC ಅಧ್ಯಕ್ಷರ ಹುದ್ದೆಗೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ಅದಕ್ಕೇನು ಹೇಳ್ತೀರಾ?
ಇಲ್ಲ ಇಲ್ಲ, ಇನ್ನೂ ಅದು ಅವಕಾಶ ಬಂದಿಲ್ಲ, ಬಂದಾಗ ನೋಡೋಣ. ಬಂದಿಲ್ಲ ಇನ್ನೂ, ಬಂದಾಗ ನೋಡೋಣ. ಈಗ ಅಧ್ಯಕ್ಷ ಇದ್ದಾರೆ, ಅದು ಯಾವ ಸಂದರ್ಭದಲ್ಲಿ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.